ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ನಾಲ್ಕು ಒಂದರಿಂದ ನಾಲ್ಕನೇ ವಚನವನ್ನು ಧ್ಯಾನ ಮಾಡೋಣ. ನೀವು ಉಪಕಾರಕ್ಕೆ ಪ್ರತಿಯಾಗಿ ಯಾಕೆ ಅಪಕಾರ ಮಾಡಿದಿರಿ? ಈ ಪ್ರಶ್ನೆ ಯೋಸೇಫನ್ ಕೇಳ್ತಾನೆ. ತರುವಾಯ ಯೋಸೇಫನು ತನ್ನ ಮನೆವಾರ್ತವನಿಗೆ ಆ ಮನುಷ್ಯರ ಚೀಲಗಳಲ್ಲಿ ಹೊರುವಷ್ಟು ಧಾನ್ಯವನ್ನು ತುಂಬಿಸಿ ಒಬ್ಬೊಬ್ಬನ ಚೀಲದ ಬಾಯಲ್ಲಿ ಅವನವನ ಹಣದ ಗಂಟನ್ನಿಟ್ಟು ಕಿರಿಯವನ ಚೀಲದ ಬಾಯೊಳಗೆ ಅವನ ದವಸಕ್ಕೆ ತಂದ ಹಣವನ್ನಲ್ಲದೆ ನನ್ನ ಬೆಳ್ಳಿಯ ಪಾನಪಾತ್ರೆ ನೀಡಬೇಕೆಂದು ಅಪ್ಪಣೆ ಕೊಡಲು ಮನೆವಾರ್ತೆಯವನು ಹಾಗೆ ಮಾಡಿದನು. ಬೆಳಿಗ್ಗೆ ಹೊತ್ತು ಮೂಡುವಾಗ ಆ ಮನುಷ್ಯರು ಅಪ್ಪಣೆ ಪಡೆದು ಕತ್ತೆಗಳನ್ನು ಒಳಕೊಂಡು ಹೊರಟು ಹೋದರು. ಅವರು ಪಟ್ಟಣವನ್ನು ಬಿಟ್ಟು ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಯೋಸೇಫನು ತನ್ನ ಮನೆವಾರ್ತವನಿಗೆ, ನೀನೆದ್ದು ಆ ಮನುಷ್ಯರನ್ನು ಹಿಂದಟ್ಟಿ ಸಂಧಿಸಿ, ನೀವು ಉಪಕಾರಕ್ಕೆ ಪ್ರತಿಯಾಗಿ ಯಾಕೆ ಅಪಕಾರ ಮಾಡಿದ್ದೀರಿ? ಈಗ ಇಲ್ಲಿ ಯೋಸೇಫನು ತಿರುಗಿ ಸ್ವಲ್ಪ ಇವ್ರನ್ನ ಆಟ ಆಡ್ಸೋದನ್ನ ನಾವು ನೋಡ್ತೀವಿ. ಈಗ ಬೆಳಿಗ್ಗೆ ಎದ್ದು ಇವರು ಹೊರಡೋದಕ್ಕಿಂತ ಮುಂಚೆ ರಾತ್ರಿಯಲ್ಲೇ ಮನೆ ವಾರ್ತವನಿಗೆ ಯೋಸೇಫನ್ ಹೇಳ್ತಾನೆ, ಎಲ್ಲರ ಚೀಲಗಳಲ್ಲಿ ಅವ್ರವ್ರು ತಂದಿದ್ದಂತ ಹಣದ ಗಂಟ ನೀಡ್ರಿ, ಆದ್ರೆ ಬೆನ್ಯಾಮಿನ್ ಚೀಲದಲ್ಲಿ ಮಾತ್ರ ಆ ಬೆಳ್ಳಿ ಪಾತ್ರೆ ನೀಡ್ರಿ, ಮಾತ್ರವಲ್ಲದೆ ಆ ನೀವೇನ್ ಮಾಡ್ಬೇಕು, ಅಲ್ಲಿ ಆ ಅವನಿಗೆ ನೀವು ಅವನ ಚೀಲದ ಬಾಯಿಯೊಳಗೆ ಅವನ ದವಸದಕ್ಕೆ ತಂದ ಹಣವನ್ನಲ್ಲದೆ ನನ್ನ ಬೆಳ್ಳಿಯ ಪಾತ್ರೆಯನ್ನ ಇಡ್ರಿ ಎಂಬುದಾಗಿ ಹೇಳಿ ಕಳಿಸ್ತಾನೆ. ಇವರು ಬೆಳಿಗ್ಗೆ ಎದ್ದು ಕತ್ತೆಯನ್ನ ಹತ್ತಿ ಹೋಗ್ತಾರೆ. ಸ್ವಲ್ಪ ದೂರ ಹೋದ ತಕ್ಷಣವೇ ಯೋಸೆಫ ಮನೆ ವಾರ್ತೆ ಅವನಿಗೆ ಹೇಳ್ತಾನೆ, ಹೋಗ್ರಿ ಅವನು ಹಿಂದಟ್ರಿ, ಮತ್ತೆ ಆ ಊರಿಗೆ ಒಂದ್ ಪ್ರಶ್ನೆ ಕೇಳ್ರಿ, ಯಾಕೆ ನೀವು ಉಪಕಾರಕ್ಕೆ ಅಪಕಾರವನ್ನ ಮಾಡಿದ್ದೀರಿ ಎಂಬಂತ ಪ್ರಶ್ನೆಯನ್ನ ನೀವು ಕೇಳ್ರಿ ಎಂಬುದಾಗಿ ಹೇಳಿ ಕಳಿಸ್ತಾನೆ. ಅದ್ ಏನದು, ಏನ್ ಏನು ಅವರ ಅಪಕಾರ ಮಾಡಿದ್ದಾರೆ, ಅದು ನಿಜನಾ ಅಥವಾ ಇದು ಇಲ್ಲಿ ಸುಮ್ಮನೆ ಒಂದು ಆಟನ ಅನ್ನೋದನ್ನ ನಾವು ನೋಡ್ತೀವಿ. ಬಟ್ ಇಲ್ಲಿ ನಾವು ನೋಡ್ತಾ ಇರುವಂತ ಒಂದು ಕಾರ್ಯ, ಅವ್ರು ಮಾಡಿದಂತ ತಪ್ಪಿನ ಒಂದು ಫಲ ಅವ್ರನ್ನ ಯಾವ ರೀತಿ ಭಯ ಪಡಿಸ್ತಾ ಇದೆ ನೋಡ್ರಿ.
ಅವರು ಅರಿಕೆ ಮಾಡ್ಬಿಟ್ಟಿದ್ರೆ, ಅವಾಗ್ಲೂ ಸಹ ಅವ್ರು ಅರಿಕೆ ಮಾಡ್ಬಿಟ್ಟಿದ್ರೆ, ನಾವು ಐಗುಪ್ತ ದೇಶಕ್ಕೆ ಒಬ್ಬನನ್ನ ಮಾರ್ಬಿಟ್ವು, ಅವನ್ ನಿಜವಾಗ್ಲೂ ಕೊಲೆ ಆಗಿಲ್ಲ ಆ ಅಂತೇಳಿ ಅವ್ರ ತಪ್ಪನ್ನು ಒಪ್ಕೊಂಡಿದ್ರು ಅವರು ಈ ತರ ಭಯ ಪಡ್ಬೇಕಂತ ಅವಶ್ಯಕತೆ ಇಲ್ಲ. ಅದೇ ತರ ನಾವು ವಾರೆಯಾಗಿ ನಡೆದ್ರೆ ವಾರೆಯಾಗಿ ಆಶೀರ್ವಾದ ಬರೋದು, ನೆಟ್ಟಗೆ ನಡೆದ್ರೆ ನೆಟ್ಟಗೆ ಆಶೀರ್ವಾದ ಬರುವಂಥದ್ದು ಎಂಬುದಾಗಿ ನಾವು ತಿಳಿದುಕೊಂಡು ನಮ್ಮ ಜೀವಿತಗಳನ್ನ ಸರಿಪಡಿಸ್ಕೊಳ್ಳೋಣ. ಒಂದು ವೇಳೆ ನೀವು ಯೇಸು ಸ್ವಾಮಿ ನಂಬದೆ ಹೋದ್ರೆ ನಿಮ್ಮ ಪಾಪ ಕ್ಷಮಾಪಣೆಗಾಗಿ ಒಬ್ಬನೇ ಸತ್ಯ ದೇವರಾಗಿರುವ ಯೇಸು ಕ್ರಿಸ್ತನಿಗೆ ನಿಮ್ಮ ಹೃದಯ ಒಪ್ಪಿಸಿಕೊಡಿ. ಮಾತ್ರವಲ್ಲದೆ ಈ ವರ್ಷದಲ್ಲಿ ಒಂದು ತೀರ್ಮಾನ ಮಾಡಿ, ಒಂದನೇದಾಗಿ ದೇವರೊಂದಿಗೆ ಪರ್ಸನಲ್ ಆದಂತ ಸಮಯ ಕಳೀರಿ, ಎರಡನೇದಾಗಿ ಸಭೆಗೆ ಸರಿಯಾದ ರೀತಿಯಲ್ಲಿ ಬನ್ನಿ, ಮಾತ್ರವಲ್ಲದೆ ಮೂರನೇದಾಗಿ ನೀವು ನಿಮ್ಮ ಕುಟುಂಬದೊಂದಿಗೆ ದೇವರನ್ನ ಪ್ರೀತಿ ಮಾಡುವವರಾಗಿರಿ. ಈ ಮೂರು ಕಾರ್ಯಗಳನ್ನ ನೆನ್ಪಿಟ್ಕೊಳ್ರಿ. ಬೈಬಲ್ನ ಹೆಚ್ಚಾಗಿ ಓದ್ರಿ. ಕರ್ತನ್ ಖಂಡಿತವಾಗಿ ನೀವು ಕಳ್ಕೊಂಡದನ್ನೆಲ್ಲ ಈ ವರ್ಷ ನಿಮಗೆ ದಯಪಾಲಿಸ್ತಾರೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ಮಾತನಾಡಿದಕ್ಕಾಗಿ ಸ್ತೋತ್ರ. ಹೌದಪ್ಪ ತಂದೆ ಆದ ದೇವರೇ, ನಾವು ಯಾರು ಸಹ ಉಪಕಾರಕ್ಕೆ ಅಪಕಾರವನ್ನ ಮಾಡದ ಹಾಗೆ ದೇವರೇ, ನಾವು ಪಡೆದಂತ ಉಪಕಾರಗಳ ಬಗ್ಗೆ ದೇವರೇ ನೆನೆಸ್ಕೊಂಡು ನಿಮ್ಗೆ ಸ್ತೋತ್ರ ಮಾಡುವಾಗೆ ನಮಗೆ ಕೃಪೆ ಕೊಡು. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. God bless you. ಸ್ವರ್ಗದಾನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥ ಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.